Bharat can never permit others to have a veto on its choices.
Kanchi Kamakoti ಪೀಠದ ಶಂಕರಾಚಾರ್ಯ ಚಂದ್ರಶೇಖರ ಸರಸ್ವತಿ ಇವರ ಹೆಸರಿನಲ್ಲಿ ನೀಡಲಾಗುವಂತಹ ಪ್ರಶಸ್ತಿಯನ್ನ ಡಾಕ್ಟರ್ ಎಸ್ Jaishankar ಅವರಿಗೆ ಕೊಡಲಾಗಿದೆ. ಆ ಸಂದರ್ಭದಲ್ಲಿ Jaishankar ಅವರು ಮಾತನಾಡಿದ್ದು ಬಹಳ ಪ್ರಮುಖವಾದ ವಿಚಾರಗಳ ಕುರಿತು ಮಾತನಾಡಿದ್ದಾರೆ. ನಿಮಗೆ Jaishankar ಅವ್ರ ಬಗ್ಗೆ ಗೊತ್ತಿರಬಹುದು. Jaishankar ಅವರು ಎಲ್ಲಿಯೂ ಕೂಡ ಭಾರತವನ್ನ ಬಿಟ್ಟು ಕೊಡುವ, ಭಾರತಕ್ಕೆ ಇಷ್ಟೇ ಇಷ್ಟು ಧಕ್ಕೆ ಆಗುವಂತಹ ಮಾತನ್ನ ಎಲ್ಲೂ ಕೂಡ ಆಡಲ್ಲ. ಬೇರೆಯವರು ಆಡಿದ್ರು ಕೂಡ ಅದಕ್ಕೆ ಕೌಂಟರ್ ಸರಿಯಾಗಿ ಕೊಡ್ತಾರೆ. ಇದೀಗ ಮತ್ತೊಮ್ಮೆ ಭಾರತದ ಕುರಿತು ಮಾತನಾಡಿರುವಂತಹ ಎಸ್ Jaishankar ಅವರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಭಾರತ ಯಾವತ್ತಿಗೂ ಕೂಡ ಯಾವುದಾದ್ರೂ ಸ್ವಂತ ನಿರ್ಣಯವನ್ನು ತೆಗೆದುಕೊಂಡ್ರೆ ಬೇರೆಯವರು ಅದನ್ನ ನಿರಾಕರಣೆ ಮಾಡುವ, ಬೇಡ ಅಂತ ಹೇಳುವ ವಿಟೋ ಹಕ್ಕನ್ನ ಉಪಯೋಗಿಸ್ಲಿಕ್ಕೆ ಅನುಮತಿಯನ್ನ ಕೊಡೋದೇ ಇಲ್ಲ. ಹಾಗೆ ಯಾವುದೇ ಒಂದು ರೀತಿಯಾದಂತಹ ಭಯವನ್ನ ಲೆಕ್ಕಿಸದೆ ರಾಷ್ಟ್ರದ ಹಿತ, ರಾಷ್ಟ್ರದ ಒಳಿತಿಗೆ ಮತ್ತು ಜಾಗತಿಕ ಕಲ್ಯಾಣಕ್ಕೋಸ್ಕರ ಯಾವುದು ಉತ್ತಮವಾಗಿದೆಯೋ ಅದನ್ನೇ ಮಾಡ್ತದೆ ಅಂತ ಹೇಳಿ ಭಾರತದ ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ Jaishankar ಅವರು ಹೇಳಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದಂತಹ Jaishankar ಅವರು, ಭಾರತ ಯಾವಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ಗುರುತಿಸಿಕೊಳ್ಳಿಕ್ಕೆ ಪ್ರಾರಂಭವಾಗುತ್ತೋ, ಹೆಚ್ಚು ಕಾಣಿಸಿಕೊಳ್ಳಿಕ್ಕೋ ಪ್ರಾರಂಭವಾಗುತ್ತೋ, ಆಗ ಭಾರತ ಒಂದು ಬೇರೆ ದೇಶದ ಮೇಲೆ ಉಂಟು ಮಾಡುವಂತಹ ಪರಿಣಾಮ ಅತ್ಯಂತ ತೀವ್ರವಾಗಿರ್ತದೆ. ಇನ್ನು ಭಾರತ ಅತ್ಯಂತ ಸಮೃದ್ಧವಾದ, ಶ್ರೀಮಂತವಾದ ಪರಂಪರೆಯನ್ನು ಹೊಂದಿದ್ದು, ಇದರಿಂದ ಜಗತ್ತು ಬಹಳಷ್ಟು ವಿಚಾರಗಳನ್ನು ಕಲಿಯಬಹುದು. ಇನ್ನು ಭಾರತ ತಟಸ್ಥವಾಗಿದೆ, ಹೀಗಂತ ಭಾರತವನ್ನ ತಪ್ಪು ತಿಳಿಯಬಾರದು. ನಾವು ರಾಷ್ಟ್ರಕ್ಕೆ ಹಿತ ಯಾವುದಾಗುತ್ತೋ ಅದನ್ನೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಭಾರತ ಒಂದು ಅಸಾಧಾರಣ ದೇಶವಾಗಿದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಭಾರತದಲ್ಲಿರುವಂತಹ ಸಂಸ್ಕೃತಿ ಆಗಿರಬಹುದು, ಪರಂಪರೆ ಆಗಿರಬಹುದು. ಇನ್ನು ನಮ್ಮ ಸಂಸ್ಕೃತಿಯನ್ನು ನಾವು ಆಳವಾಗಿ ಅಧ್ಯಯನ ಮಾಡಿದ್ರೆ, ಅದನ್ನು ಅಳವಡಿಸಿಕೊಂಡ್ರೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಭಾವವನ್ನು ಬೀರಬಹುದು ಅಂತ Jaishankar ಅವರು ಹೇಳಿದ್ದಾರೆ. ಇನ್ನು ಕೆಲವೊಂದು ಹಳೆಯ ಸಮಸ್ಯೆಗಳು ಬಾಕಿ ಇವೆ, ಅವುಗಳನ್ನ ಪರಿಹಾರ ಮಾಡೋ ಕಡೆಗೆ ಚಿಂತನೆಗಳನ್ನು ನಡೆಸ್ತಾ ಇದ್ದೀವಿ. ಹಾಗೆ ಭಾರತ ಒಂದು ಉತ್ತಮ ಹಂತದಲ್ಲಿದ್ದು ಬಹಳ ಮಹತ್ವದ ಹಂತದಲ್ಲಿದೆ. ಹಾಗಾಗಿ ನಾವು ಅಭಿವೃದ್ಧಿಯಾಗಿರಬಹುದು, ಹೊಸ ಹೊಸ ಅವಕಾಶಗಳನ್ನು ಹುಡುಕ್ತಾ ಇದ್ದೀವಿ ಅಂತ ಹೇಳಿ Jaishankar ಅವರು ಹೇಳಿದ್ದಾರೆ. ಇನ್ನು Jaishankar ಅವರು ಈ ಪ್ರಶಸ್ತಿಯನ್ನು ಆನ್ಲೈನ್ ಮೂಲಕ ಸ್ವೀಕರಿಸಿದ್ದು, ಆನ್ಲೈನ್ ಮೂಲಕವೇ ಎಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ.
Intimidated to conform. In the final analysis, Bharat can never permit others to have a veto on its choices. Friends, we are an exceptional nation, and we are exceptional because we are a civilizational state. Such a country will only exercise influence when it fully leverages its cultural strengths in the global arena. To do that, it is essential that we ourselves, and I refer here especially to the younger generation, we ourselves are fully aware of the value and significance of our heritage. This can be articulated at various levels, but most important, should have an impact at the societal one.
When we laud the Vishwakarmas, when we promote one district, one product, when we look at the revival of Sri Anna or popularize the practice of Ayurveda, there is a larger import to these endeavors. In the last decade, the most successful cultural initiative globally has been the International Day of Yoga. When Bharat is etched more